ಹಾಂಕಾಂಗ್ನಲ್ಲಿ ಏಕಾಏಕಿ ಅಪಾರ್ಟ್ಮೆಂಟ್ಗೆ ಬೆಂಕಿ, 151 ಸಾವು, 79 ಗಾಯಗೊಂಡಿದ್ದಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನಡೀತಾ ಇದೆ. ನಾನು ನಿಮ್ಮ ಗೆಳೆಯ ASK news Kembhavi YouTube channel. ತಾವು ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ಚಾನೆಲ್ ಗೋಧಿ ಮೀಡಿಯಾ ಮತ್ತು ಫೇಕ್ ನ್ಯೂಸ್ ಅನ್ನ ಯಾವುದೇ ಕಾರಣಕ್ಕೂ ಅವಕಾಶ ಕೊಡುವುದಿಲ್ಲ. ನಮ್ಮ ಶ್ರಮಕ್ಕೆ ನಿಮ್ಮ ಉಕ್ತಿಯ ಬಲ. ದುರಂತ ಏನಾಯಿತು? 2025 ನವೆಂಬರ್ 26ರಂದು ಮಧ್ಯಾಹ್ನ ವೇಳೆಗೆ ಸುಮಾರು 2:51 PM HKT ವ್ಯಾಂಗ್ಫುಕ್ ಕೋರ್ಟ್ನ ಬ್ಲಾಕ್ ಎಫ್ನಲ್ಲಿ ಅಪಾರ್ಟ್ಮೆಂಟ್ ನವೀಕರಣ ಕೆಲಸ ನಡೆಯುತ್ತಿತ್ತು. ಕಟ್ಟಡದ ಹೊರಭಾಗದಲ್ಲಿ ಹಳೆ ಸ್ಕ್ಯಾಫೋಲ್ಡಿಂಗ್, ಅಂದರೆ ಬ್ಯಾಂಬೂ ಸ್ಕ್ಯಾಫೋಲ್ಡಿಂಗ್ ಸ್ಥಾಪಿಸಿ ಅದರ ಮೇಲೆ ಗೋಡೆಯಲ್ಲಿ ಜಾಲು, ಅಂದರೆ ಸೇಫ್ಟಿ ನೆಟ್ ಅಥವಾ ಮೆಶ್ ಮತ್ತು ತೆಗೆ ಟಾರ್ಪ್ಗಳನ್ನು ಹಾಕಲಾಗಿತ್ತು. ಅಂದೇ ಸಂದರ್ಭದಲ್ಲೇ ಅಂಜಲಾಗಿದೆ, ಏಕೆಂದರೆ ಇವುಗಳಲ್ಲಿ ಬಳಸುತ್ತಿದ್ದ ಕೆಲವು ವಸ್ತುಗಳು ಕಡಿಮೆ ಭದ್ರತಾ ಮಾನದಂಡಗಳನ್ನು ಪಾಳು ಮಾಡಿದವೆಂದು ಪತ್ತೆಯಾಗಿದೆ. Specifically foam insulation panels, expanded polystyrene foam boards ಖಂಡಿತವಾಗಿ ಸುಲಭವಾಗಿ ಬೆಂಕಿ ಹಚ್ಚಿಕೊಳ್ಳುವ ವೈಶಿಷ್ಟ್ಯ ಹೊಂದಿದ್ದ. ಅವಘಡ ಶುರುವಾದ ನಂತರ ಜಲಗದ್ದ, ಅಂದರೆ scaffolding plus netting plus foam ಕಾರಣದಿಂದ ಬೆಂಕಿ ತೀವ್ರವಾಗಿ ಹರಡಿತು. ಮಿಂತಲೇ ಅಲ್ಲದೆ ಗಾಳಿಯೂ ಗಾಳಿ ಬಿಟ್ಟು ಬೆಂಕಿಯ ಹರಡುವಿಕೆಯನ್ನು ಹೆಚ್ಚಿಸಿತು. ಕಟ್ಟಡದ ಅಪಾರ್ಟ್ಮೆಂಟ್ ಒಂದೇ ಅಲ್ಲದೆ ಒಟ್ಟು ಎಂಟು ಟವರ್ಗಳು, ಅಂದರೆ ರೆಸಿಡೆನ್ಷಿಯಲ್ ಟವರ್ಸ್ ಇರುವ ಸಂಕೀರ್ಣದಲ್ಲಿ 7 ಬೈ 7 ಟವರ್ಗಳು ಬೆಂಕಿಗೆ ಬಿದ್ದು ಹಾನಿಯಾಗಿವೆ. ಈ ಬೆಂಕಿ ಅವಘಡಕ್ಕೆ ಮಧೀನ, ಅಂದರೆ ಸಿಟಿ ಭದ್ರತಾ ಅಲಾರ್ಮ್ ವ್ಯವಸ್ಥೆಗಳ ಕಡಿಮೆ ಹಿಗ್ಗಿರುವುದು, ಅಲಾರ್ಮ್ಗಳು ಕಾರ್ಯನಿರ್ವಹಿಸದಿರುವುದು ಪತ್ತೆಯಾಗಿವೆ. ಈ ಕಾರಣದಿಂದ ಅನೇಕ ನಿವಾಸಿಗಳು ಬೆಂಕಿ ಆರಂಭವಾದ ಸಂದರ್ಭದಲ್ಲಿ ಅಂಥ ಎಚ್ಚರಿಕೆ ಪಡೆಯಲಿಲ್ಲ. ಹೀಗಾಗಿ ನಿರ್ಮಾಣದಲ್ಲಿ ಸುರಕ್ಷತಾ ನಿಬಂಧನೆಗಳನ್ನು ಉಲ್ಲಂಘಿಸಿ ಬಳಸಿದ ವಸ್ತುಗಳು ಮತ್ತು ಅಲಾರ್ಮ್ ವೈಫಲ್ಯ, ಮುಗ್ಧ ಗಾಳಿಯ ಹಾರಾಟ ಈ ಅವಘಡಕ್ಕೆ ಚಾಲನೆ ನೀಡಿದ ಮುಖ್ಯ ಕಾರಣಗಳೆಂದು ಪ್ರಾಥಮಿಕ ತನಿಖೆಯಲ್ಲಿ, ಅಂದರೆ ಶೋನ್, ಗುರುತಿಸಲಾಗಿದೆ. ಸಾವು, ಗಾಯ, ನಾಪತ್ತೆ ಪ್ರಮಾಣ ಪ್ರಾಥಮಿಕವಾಗಿ ಪ್ರಕಟವಾದಂತೆ ಈ ಅಪಾರ್ಟ್ ಸಂಕೀರ್ಣ ದುರಂತವು ಹಾಂಕಾಂಗ್ನ ಇತಿಹಾಸದಲ್ಲಿನ ಭೀಕರ ದುರಂತಗಳಲ್ಲಿ ಒಂದಾಗಿದೆ. ಅಧಿಕೃತ ಮಾಹಿತಿ ಪ್ರಕಾರ 2025 ಡಿಸೆಂಬರ್ 1ರಂದು ನಿಗೂಢವಾಗಿ ಕನಿಷ್ಠ 151 ಮಂದಿ ಸಾವು ನಡೆದಿದೆ. ಗಾಯಗೊಂಡವರ ಸಂಖ್ಯೆ 79 ಎಂದು ವರದಿಯಾಗಿದೆ. Among the deceased were also a fire fighter and some construction workers. ಹೆಚ್ಚಿನಷ್ಟು ಜನ ಡಿಐಎಚ್, ಡಿಸ್ಪಾರು, ಮಿಸ್ಸಿಂಗ್, ಅನ್ಅಕೌಂಟೆಡ್ ಫಾರ್. ರಕ್ಷಣಾ ಕಾರ್ಯಾಚರಣೆ ಬಳಿಕ ಕೆಲವು ಶೇಕಡ ಜನರು ಇನ್ನೂ ಲ್ಯಾಬ್ ಅಥವಾ ಗುರುತಿಸದ ಘನಾಂಶಗಳಲ್ಲಿದ್ದಾರೆ. ಗಾಯಗೊಂಡವರಲ್ಲಿ ಅಗ್ನಿಶಾಮಕ ಸಿಬ್ಬಂದಿಯೂ ಇದ್ದರು. ಒಟ್ಟು ಗಾಯಗಳ ನಡುವೆ ಮಹಿಳೆಯರು, ವಯಸ್ಕರು, ಸ್ಥಳೀಯ ನಿವಾಸಿಗಳು ಮತ್ತು ವಲಸಿಗರಾದ ಮನೆ ಗೆಳೆಯರು ಸೇರಿದ್ದಾರೆ. ಸರ್ಕಾರ ಮತ್ತು ರಕ್ಷಣಾ ಘಟಕಗಳು ಮುಗ್ಧವಾಗಿ ಪರಿಶೀಲನೆ ನಡೆಸಿ ಸರ್ಚ್ ಮತ್ತು ಐಡೆಂಟಿಫಿಕೇಶನ್ ಆಪರೇಷನ್ಸ್ ಮಾಡುತ್ತಿದ್ದರೂ ಮರುಗಣನೆ ಆಗಬಹುದು ಎಂದು ಪೊಲೀಸರು ತಿಳಿಸಿದ್ದರು. ಸರ್ಕಾರ ಅಧಿಕಾರಿಗಳು ಮತ್ತು ತಪಾಸಣೆ ಏನು ನಿರ್ವಹಣೆ ಮಾಡಲಾಗಿದೆ.
ಈ ಭೀಕರ ದುರಂತದ ನಂತರ ಹಾಂಕಾಂಗ್ ಸರ್ಕಾರ ಮತ್ತು ಸಂಬಂಧಿತ ಅಧಿಕಾರಿಗಳು ಹಲವು ತ್ವರಿತ ಕ್ರಮಗಳನ್ನು ಕೈಗೊಂಡಿದ್ದಾರೆ. ತುರ್ತು ರಕ್ಷಣಾ ಕಾರ್ಯಾಚರಣೆ. ಅಗ್ನಿಶಾಮಕ ಇಲಾಖೆಗಳ ಅಂದರೆ ಫೈರ್ ಸರ್ವೀಸಸ್, ಉಪದ್ರವ ನಿರ್ವಹಣಾ, ಪೊಲೀಸರು ಮತ್ತು ಅತಿಥಿ ಸಹಾಯ ಅಂದರೆ ಮೆಡಿಕಲ್ ಪ್ಲಸ್ ರಿಲೀಫ್ ಸಕಲ ಸಿಬ್ಬಂದಿಗಳು ಬೆಂಕಿ ಆರಿಸಿದೆ. ಬಹುಘಟಕ ತಂಡಗಳು ಅಂದರೆ ಡಿಸಾಸ್ಟರ್ ವಿಕ್ಟಿಮ್ ಐಡೆಂಟಿಫಿಕೇಷನ್ ಯೂನಿಟ್ಗಳನ್ನು ಸ್ಥಳಕ್ಕೆ ಕಳುಹಿಸಲಾಯಿತು. ಮರು ಆಶ್ರಯ. ಅನೇಕ ನಿವಾಸಿಗಳು ಅಂದರೆ ತಮ್ಮ ಮನೆಗಳು ಸಂಪೂರ್ಣ ನಾಶವಾದವು ಅಥವಾ ಅನಿರ್ವಹಣೀಯ ಹಾಳಾಗಿದ ಕಾರಣ ತಾತ್ಕಾಲಿಕ ಆಶ್ರಯ ಅಂದರೆ ಟೆಂಪರರಿ ಶೆಲ್ಟರ್ಸ್, ಹಾಸ್ಟೆಲ್ಸ್ ಅಂದರೆ ಟ್ರಾನ್ಸಿಷನಲ್ ಹೌಸಿಂಗ್ಗಳಿಗೆ ಸ್ಥಳಾಂತರಿಸಲ್ಪಟ್ಟಿದ್ದಾರೆ. ತನಿಖೆ ಮತ್ತು ಬಂಧನ. ಬೆಂಕಿಗೆ ಸಂಬಂಧಿಸಿ ನವೀಕರಣ ಕಾಮಗಾರಿ ನಡೆಸುತ್ತಿದ್ದ ಗುತ್ತಿಗೆದಾರರು, ಎಂಜಿನಿಯರಿಂಗ್ ಸಲಹೆ ಸಂಸ್ಥೆಯ ನಿರ್ದೇಶಕರು ಮತ್ತು ಯೋಜಕರ ಮೇಲೆ ಬೆದರಿಕೆಯಡಿ ಅವಗಣನೆ, ನಿರ್ಲಕ್ಷ್ಯ, ಮಾನದಂಡ ಉಲ್ಲಂಘನೆ ಸೇರಿದಂತೆ ಪ್ರಕರಣಗಳನ್ನು ದಾಖಲಿಸಿ 8ರಿಂದ 14 ಮಂದಿಯನ್ನು ಬಂಧಿಸಲಾಗಿದೆ. ನಿರ್ಮಾಣ ಅಥವಾ ರೀನಗರೀಕರಣ ನಿಯಮಗಳ ಪರಿಶೀಲನೆ. ಸರ್ಕಾರ ಹಳೆ ಸ್ಕ್ಯಾಫೋಲ್ಡಿಂಗ್ ಪ್ಲಸ್ ಜಾಲು ಅಂದರೆ scaffolding plus mesh foam insulation, ಬಾಹ್ಯ ಜಾಲು ಮತ್ತು ತೆಗೆ ಟಾರ್ಪ್ ನೆಟ್ ಎಟ್ಸೆಟ್ರಾ ಯಾವುದೇ ಅಪಾಯಕಾರಿಯಾಗದ ವಸ್ತುಗಳ ಬಳಕೆಗೆ ಹೊಸ ಭದ್ರತಾ ಮಾನದಂಡಗಳನ್ನು ಕಡ್ಡಾಯಗೊಳಿಸಲು ತಯಾರಾಗಿದೆ. ಸಾರ್ವಜನಿಕ ಮತ್ತು ವಲಸಿಗರು, ಮೃತರು ಹಾಗೂ ಗಾಯಾಳುಗಳ ಕುಟುಂಬಕ್ಕೆ ಪರಿಹಾರ, ಸಾರಥ್ಯ, ಅನುಗ್ರಹ ಮತ್ತು ವಲಸಿಗ ಕಾರ್ಮಿಕರ ಕುಟುಂಬಗಳಿಗೆ ವಿಶೇಷ ಸಹಾಯ ಯೋಜನೆಗಳನ್ನು ಘೋಷಿಸಲಾಗಿದೆ. ಹೆಚ್ಚಿನ ಭದ್ರತಾ ಮೇಲ್ವಿಚಾರಣೆ. ಈ ದುರಂತದ ನಂತರ ಹಾಂಕಾಂಗ್ ಕಟ್ಟಡಗಳು, ವಿಶೇಷವಾಗಿ ಸಾರ್ವಜನಿಕ ಹೌಸಿಂಗ್ ಒಂದಕ್ಕೆಯ ರೀನಗರೀಕರಣದಲ್ಲಿ ಭದ್ರತಾ ತಪಾಸಣೆ, ಶಂಕಿತ ವಸ್ತುಗಳ ಹಂತ ಹಂತವಾದ ಪರಿಶೀಲನೆ, ಅಗ್ನಿ ಅಲಾರ್ಮ್ ವ್ಯವಸ್ಥೆ, ಅಗತ್ಯ ವಸ್ತು ಮಾನದಂಡಗಳು ಕಟ್ಟುನಿಟ್ಟಾಗಿ ಜಾರಿ ಮಾಡಲಾಗಿದೆ. ಪರಿಣಾಮ, ಸಮಾಜ, ಜನ ದುಃಖ, ಬೇಡಿಕೆಗಳು. ಈ ದುರಂತವು ಹಾಂಕಾಂಗ್ನಲ್ಲಿ 75 ವರ್ಷಗಳಲ್ಲಿ ಕಂಡ ಭೀಕರತಮ ಅಪಾರ್ಟ್ ದುರಂತಗಳಲ್ಲಿ ಒಂದಾಗಿದೆ. ಬಹುತೇಕ ಸಾವು, ಗಾಯಗಳು ಅಂದರೆ ವಯಸ್ಕರು, ವೃದ್ಧರು ಮತ್ತು ವಲಸಿಗರಾದ ಗುರುತಿಲ್ಲದ ಕೆಲಸಗಾರರವಲ್ಲದೆ ಪರಿಣಾಮವಾಗಿ ಅನೇಕ ಕುಟುಂಬಗಳು ನೆಟ್ಟಿಗ ದಿನ ಸಂಕಟವನ್ನು ಎದುರಿಸುತ್ತಿವೆ. ಸಾರ್ವಜನಿಕ ಕೋಪ. ಹೆಚ್ಚಿನ ಎಚ್ಚರಿಕೆ ನೀಡುವಾಗ ಸಾಕು ಅಲ್ಲ ಎಂಬ ಅಸಮಾಧಾನ ನೀಗದೇ ಇದೆ. ಭಾರತೀಯ ಉಪದೇಶಗಳಿಂದ ಬಂದ ವಲಸಿಗ ಮನೆಗೆಳೆಯರು ಮತ್ತು ಅವರ ಕುಟುಂಬಗಳು ವಿಶೇಷ ದುಃಖದಲ್ಲಿದ್ದಾರೆ. ಭದ್ರತಾ ಕ್ರಮಗಳ ಗುರುತಿನ ಏಳಿಕೆಯಾಗಿದ್ದು, ಬಹಳ ಜನರು ಇದು ನಿರ್ಲಕ್ಷ್ಯವೇ ಕಾರಣ ಎಂದು ದುಡ್ಡನ್ನ ಮನ್ನಾ, ಮರುನಿರ್ಮಾಣದ ಬೇಡಿಕೆಗಳನ್ನು ಪ್ರಸ್ತಾಪಿಸುತ್ತಿದ್ದಾರೆ. ಬಹು ನಿರ್ಧಾರಕವಾಗಿ ಇದು ಮೊದಲೇ ಅನೇಕರಿಂದ ಅಪಾಯವಾಗಿದೆ ಎಂದು ನುಡಿಯುದ್ದು ಕಂಪ್ಲೇಂಟ್ಸ್ಗಳು ಆಗುತ್ತಿರಲಿಲ್ಲವೇ? ಹೌದು, ಮಡ್ರೋರ್ ಅಂದರೆ ನಿವಾಸಿಗಳು ರೆನೋವೇಷನ್ ವರ್ಕ್ ಆರಂಭವಾಗುತ್ತಿದ್ದಾಗಲೇ ಭದ್ರತಾ ಅಪಾಯವನ್ನು ತಿಳಿಸಿದ್ದರು, ಆದರೆ ತಳ್ಳಿ ಹೋಗಿದೆ ಎಂಬ ಆರೋಪ ಉಂಟಾಗಿದೆ. ಇಂತಹ ಅಪಾರ್ಟ್ ಅಥವಾ ಗೃಹ ಸಂಕೀರ್ಣಗಳಲ್ಲಿ ಭವಿಷ್ಯದಲ್ಲಿ ಅಪಾಯ ತಪ್ಪಿಸಲು ಕಟ್ಟಡ ಮತ್ತು ನಿರ್ವಹಣೆ, ವಸ್ತುಗಳ ಗುಣಮಟ್ಟ, ಅಗ್ನಿ ತರಬೇತಿ, ಎಮರ್ಜೆನ್ಸಿ ಪ್ರೋಟೋಕಾಲ್ ಹಾಗೂ ಕಠಿಣ ತನಿಖಾ ಅಳವಡಿಕೆ ಕ್ರಮಗಳು ಬೇಕಾದ್ದು ಎತ್ತಿ ಹಿಡಿಯಲಾಗಿದೆ.
ಸಮಾಜದಲ್ಲಿ ವಲಸಿಗರು ಮತ್ತು ಕಡಿಮೆ ಆದಾಯದ ನಿವಾಸಿಗಳ ಸುರಕ್ಷತೆಗೆ ಹೆಚ್ಚಿನ ಜವಾಬ್ದಾರಿ. ಈ ಘಟನೆ ಹೊಸ ಬೆಳಕನ್ನು ಎಸೆದಿದೆ. ಹಲವಾರು ಡೊಮೆಸ್ಟಿಕ್ ವರ್ಕರ್ಸ್ಗಳು ತಮ್ಮ ಬದುಕನ್ನು ಕಳೆದುಕೊಂಡಿದ್ದಾರೆ. ವರಿಷ್ಠರು, ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ವಿರುದ್ಧ ನ್ಯಾಯ ಕ್ರಮಗಳು, ನ್ಯಾಯಾಲಯಗಳಲ್ಲಿ, ಸಾರ್ವಜನಿಕ ವಿಚಾರಣಾ ಸಮಿತಿಗಳಲ್ಲಿ ಘೋರ ಸೇಡಣೆ, ಸಮಯಾನುಕೂಲ ಪ್ರಕೃಪ ಮತ್ತು ಭವಿಷ್ಯ ಭದ್ರತಾ ಚಟುವಟಿಕೆಗಳ ಖಚಿತ ಪಾಲನೆಯ ಅಗತ್ಯ ಸ್ಪಷ್ಟವಾಗಿದೆ. ಸಾರಾಂಶ: ವ್ಯಾಂಗ್ಫುಕ್ ಕೋರ್ಟ್ನಲ್ಲಿ 26, 27 ನವೆಂಬರ್ 2025ರಂದು ಸಂಭವಿಸಿದ್ದ ಅಪಾರ್ಟ ದುರಂತವು ಸುಲಭವಾಗಿ ಬೆಂಕಿ ಹೆಚ್ಚಿಕೊಳ್ಳುವ ನಿರ್ಮಾಣ ವಸ್ತುಗಳ ಅಲಾರ್ಮ್ ವೈಫಲ್ಯ ಮತ್ತು ನಿರ್ಲಕ್ಷ್ಯಕ್ಕೆ ಹಿನ್ನೆಲೆಯಲ್ಲಿ ಬಹುಮಹಡಿ ಕಟ್ಟಡಗಳೊಂದರಲ್ಲಿ ಭೀಕರ ಬೆಂಕಿಗೆ ಕಾರಣವಾಯಿತು. ಈ ದುರಂತದಲ್ಲಿ ಕನಿಷ್ಠ 151 ಮಂದಿ ಸಾವು, 79 ಮಂದಿ ಗಾಯ, ಅನೇಕ ನಾಪತ್ತೆಗಳು ಮತ್ತು 1000ಕ್ಕೂ ಹೆಚ್ಚು ಜನರು ಅಂದಿನ ಒಂದು ಕ್ಷಣದಲ್ಲಿ ಮನೆಯಿಲ್ಲದೆ, ನೆಲವಿಲ್ಲದೆ ಅನೇಕ ಕುಟುಂಬಗಳು ದುಃಖ ಮತ್ತು ನೆಟ್ಟಿಗೆದಿನ ಸಂಕಟವನ್ನು ಎದುರಿಸುತ್ತಿವೆ. ಆದರೆ ಈ ದುರ್ಘಟನೆಯು ಹಾಂಕಾಂಗ್ ಮತ್ತು ಇತರ ನಗರಗಳಲ್ಲಿ ನಿರ್ಮಾಣ ಭದ್ರತಾ ಮಾನದಂಡಗಳ ಬಗ್ಗೆ ಜಾಗೃತ ಮೂಡಿಸುವುದರಲ್ಲಿ ನವ ಮಾನದಂಡಗಳ ಸ್ವೀಕಾರ, ಕಠೋರೀಕರಣ, ಸಾರ್ವಜನಿಕ ಭದ್ರತೆ ಮತ್ತು ನೀತಿ ಪರಿಣಾಮಗಳನ್ನು ತರಲಿದೆ ಎಂಬ ಭರವಸೆ ಉಂಟುಮಾಡುತ್ತದೆ. ಯಾವುದೇ ದೇಶದಾದರೂ ಸಕಲವೂ ಹೀಗೆ ಆಶೆ ಪ್ಲಸ್ ಜವಾಬ್ದಾರಿ ಪ್ಲಸ್ ನಿರ್ವಹಣೆ ಇರುತ್ತದೆ. ಇಂಥ ಅಪಘಾತಗಳು ಮತ್ತೆ ನಡೆಯದಂತೆ ಮಾಡುವುದೇ ನಮ್ಮ ವಿಜ್ಞಾನ, ವ್ಯವಸ್ಥೆ ಮತ್ತು ಮಾನವೀಯ ಜವಾಬ್ದಾರಿ. ಇವತ್ತಿನ ಅಪ್ಡೇಟ್ ಮುಕ್ತಾಯ ಮಾಡೋಣ. ಮತ್ತೆ ನಮ್ಮ ನಿಮ್ಮ ಭೇಟಿ ನಾಳೆ ಮುಂಜಾನೆ 6 ಗಂಟೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.